ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು doctor P K Praveen Babu, Davanagere, Ayurveda ಮತ್ತು ಮರ್ಮ ಚಿಕಿತ್ಸಾ ತಜ್ಞರು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ವಯಸ್ಸಿಗೆ ಮುಂಚಿತವಾಗಿ ಆಗುವಂತಹ ಬಿಳಿ ಕೂದಲನ್ನು ಕಪ್ಪು ಮಾಡೋದು ಹೆಂಗೆ ಅಂತಂದು, ಅಥವಾ ವಯಸ್ಸಾದರೂ ಬಳಕೆ ಮಾಡ್ಬೋದು. ನೀವು ಸಾಮಾನ್ಯವಾಗಿ ಅಲ್ಲಿ ಇಲ್ಲಿ ಸಿಗೋಂತಹ ಮಾರ್ಕೆಟಲ್ಲಿ ಸಿಗೋಂತಹ ಡೈಗಳನ್ನು ಬಳಕೆ ಮಾಡಿದ್ರೆ ಅದು ಖಂಡಿತವಾಗೂ ನಿಮ್ಮ ಕಿಡ್ನಿಗೆ ದುಷ್ಪರಿಣಾಮವನ್ನು ಉಂಟು ಮಾಡ್ತದೆ. ಚರ್ಮದ ಮುಖಾಂತರ ಅಬ್ಸರ್ವ್ ಆಗ್ತದೆ, ಮಸಲ್ಸಲ್ಲಿ ಹೋಗ್ತದೆ, ಕಿಡ್ನಿಗೆ ಡ್ಯಾಮೇಜ್. ಸೊ ಪ್ರಾಕೃತಿಕವಾದಂತಹ ವಿಧಾನ ಏನಪ್ಪಾ ಅಂತಂದರೆ ಮೆಹಂದಿ ಪೌಡರ್ ಹಚ್ಕೊಳ್ಳೋದು. ಮೆಹಂದಿ ಎಲ್ಲ ಕಡೆ ಸಿಗ್ತದೆ, ಅದನ್ನು ಮೊಸರಲ್ಲಿ ಕಾಲ್ಸ್ರಿ, ರಾತ್ರಿ ಇಡ್ರಿ, ಬೆಳಗ್ಗೆ ಹಚ್ಕೊಳ್ರಿ. ನೀವು ಕೇಳ್ತೀರಿ, ಸರ್ ಮೆಹಂದಿ ಪೌಡರ್ ಹಚ್ಕೊಂಡ್ರೆ ತಲೆ ಕೂದಲು ಬೆಳಗಾಗಲ್ಲ, ಅಲ್ಲ ಇದು ಕಪ್ಪಾಗಲ್ಲ ಕೆಂಪಾಗ್ತವೆ ಅಂತ ಕೇಳ್ತೀರಿ. ನಿಜ, ಕೆಂಪಾಗ್ತವೆ. ಫಸ್ಟ್ ಡೇ ನೀವು ಮೆಹಂದಿ ಹಚ್ತೀರಿ, ಕೆಂಪಾಗ್ತವೆ. ಮೆಹಂದಿ ಹಚ್ಚಿದ ಮಾರನೇ ದಿವಸ ಈ ಇಂಡಿಗೋ ಪೌಡರ್ ಅಂತ ಸಿಗ್ತದೆ, ಇಂಡಿಗೋ ಫ್ಲವರ್, ಅದು ಫ್ಲವರಿಂದ ಮಾಡಿರೋಂತಹ ಪೌಡ್ರು. ಆ ಪೌಡ್ರನ್ನ ತಂದು ಬಿಸಿನೀರಲ್ಲಿ ಕಾಲಿಸಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಕಾಲಿಸಿ, ಭಾಳ ಹೊತ್ತು ಬಿಡಬಾರ್ದು, ತಕ್ಷಣ ನೀವು ತಲೆಗೆ ಹಚ್ಕೋಬೇಕು. ಹಚ್ಕೊಂಡು ಎರಡು ಮೂರು ತಾಸಿನ ನಂತರ ಸೋಪು ಶಾಂಪನ್ನು ಬಳಕೆ ಮಾಡದೆ ಹಾಗೆ ನೀವು ವಾಶ್ ಮಾಡಬೇಕು. ಹಿಂಗೆ ಮಾಡೋದ್ರಿಂದ ನೀವು ಮೆಹಂದಿ ಹಚ್ಚಿ ಕೆಂಪಾಗಿರೋಂತಹ ಕೂದಲಿಗೆ ಮೇಲ್ಗಡೆ ಮತ್ತೆ ನೆಕ್ಸ್ಟ್ ಮರುದಿನ ಇಂಡಿಗೋ ಪೌಡ್ರನ್ನ ಹಚ್ಚೋದ್ರಿಂದ ಕಪ್ಪಾಗ್ತವೆ. ಕೆಂಪು ಪ್ಲಸ್ ನೀಲಿ ಎರಡನ್ನು ಮಿಕ್ಸ್ ಮಾಡಿದಾಗ ಬಿಳಿ ಕೂದಲು ಕಪ್ಪಾಗ್ತವೆ. ಈ ಒಂದು ಪ್ರಾಕೃತಿಕವಾದಂತಹ ವಿಧಾನವನ್ನು ಬಳಸಿಕೊಂಡು ನೀವು ಬಿಳಿ ಕೂದಲನ್ನು ಕಪ್ಪು ಮಾಡ್ಕೋಬಹುದು. ಯಾವುದೇ ರೀತಿಯ ಪಾರ್ಶ್ವ ಪರಿಣಾಮ ಇರಲ್ಲ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.